ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಮಿನಿ ವ್ಲಾಗು. ಮಿನಿ ವ್ಲಾಗ್ನ ನಾನು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಬಟ್ ಯೂಟ್ಯೂಬ್ನಲ್ಲಿ ಯಾಕೋ ಅಪ್ಲೋಡ್ ಮಾಡಿದರೆ ಅದು ಬ್ಲಾಕೆಡ್ ಅಂತ ಬರ್ತಾ ಇದೆ. ಹಾಗಾಗಿ ಮಿನಿ ವ್ಲಾಗ್ಗೆ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನಿವತ್ತು ಸ್ವಲ್ಪ ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂತ ಹೇಳಿ ಫೇಸ್ ಪ್ಯಾಕ್ ಎಲ್ಲ ಹಾಕ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಮುಗಿಸ್ಕೊಂಡು ಬಂದೆ. ಯೂಟ್ಯೂಬ್ನಲ್ಲಿ ನಾನು ಆ್ಯಕ್ಟಿವ್ ಇಲ್ಲದೇ ಇರೋ ಕಾರಣ ನಾನು ಏನೇ ಹಾಕಿದ್ರೂ ಜಾಸ್ತಿ ವೈರಲ್ ಆಗ್ತಾಯಿಲ್ಲ. ಹಾಗಾಗಿ ನನಗೂ ಕೂಡ ಹಾಕೋದಕ್ಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಹಾಗಾಗಿ ನಾನು ಜಾಸ್ತಿ ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ನೋಡಿದ್ರೆ ಬಿಸಿಲೇ ಇರಲಿಲ್ಲ, ಫುಲ್ ಮೋಡ ಇತ್ತು, ಮಳೆ ಬರೋ ಹಾಗಿತ್ತು, ಬಟ್ ಮಳೆ ಬರ್ತಾ ಇರಲಿಲ್ಲ. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಜೋರು ಮಳೆ ಬಂತು. ಎಲ್ಲ ಕಡೆ ಮಳೆ ಆಗಿತ್ತು, ಬಟ್ ನಮ್ಮ ಲೇಔಟಲ್ಲಿ ಅಷ್ಟು ಅಂದರೆ ನಾವಿರೋ ಕಡೆ ಮಳೆ ಆಗಿರಲಿಲ್ಲ. ಫಸ್ಟ್ ಟೈಮ್ ಮಳೆ ಜೋರಾಗಿ ಬಂತು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ನನಗೂ ಕೂಡ ಇನ್ನೂ ಹೆಚ್ಚಾಗಿ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಲೈಕ್ಸು ವ್ಯೂಸು ಏನೂ ಬರಲಿಲ್ಲ ಅಂದರೆ ನನಗೂ ಇಷ್ಟೊಂದು ಎಫರ್ಟ್ ಹಾಕಿ ನಾನು ವಾಯ್ಸ್ ಕೊಟ್ಟು ಎಡಿಟ್ ಎಲ್ಲ ಮಾಡಿ ಹಾಕಿದ್ರು ವೇಸ್ಟ್ ಅಂತ ಅನಿಸುತ್ತೆ. ಆಮೇಲೆ ಸಂಜೆ ಏನಾದರೂ ಕೂಲಾಗಿ ಏನಾದರೂ ಕುಡಿಯೋಣ ಅಂತ ಹೇಳಿ ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಜ್ಯೂಸ್ ಎಲ್ಲ ಕುಡಿದು ನೈಟ್ ಡಿನ್ನರ್ಗೆ ಏನಾದರೂ ಮಾಡೋಣ ಅಂತ ಹೇಳಿ ರೈಸ್ ಐಟಮ್ ಏನು ಬೇಡ ಅಂತ ಹೇಳಿದರು. ಹಾಗಾಗಿ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ಪಲ್ಯ ಮಾಡಿ ಮುಗಿಸ್ಕೊಂಡೆ. ಹಾಗೆ ಮೊಳಕೆ ಕಟ್ಟಿದ ಕಾಳನ್ನ ಏನಾದರೂ ಮಾಡೋಣ ಅಂತ ಹೇಳಿ ಅದನ್ನು ಯಾಕೆ ಸಲಾಡ್ ಥರ ಮಾಡಬಾರ್ದು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ ಹಸಿಲೇ ಸಲಾಡ್ ಮಾಡ್ತಾರೆ, ಬಟ್ ಹಸಿಲಿ ಅಷ್ಟು ಇಷ್ಟ ಆಗಲ್ಲ ಅಂತ ಹೇಳಿ ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಅದೆಲ್ಲ ತಣ್ಣಗಾಗೋ ಅಷ್ಟರಲ್ಲಿ ಚಪಾತಿ ಹಿಟ್ಟನ್ನು ಕಲ್ಸ್ಕೊಂಡ್ಬಿಡೋಣ ಅಂತ ಹೇಳಿ ಕಲ್ಸ್ಕೊತಾ ಇದ್ದೀನಿ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಮನೇಲಿ ಪಾಲಕ್ ಸೊಪ್ಪಿತ್ತು, ಪಾಲಕ್ ಚಪಾತಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆದಷ್ಟು ನೈಟ್ ಟೈಮು ರೈಸ್ ಐಟಮ್ನ ಮನೋಜವರು ಮನೋರು ಇರಬೇಕಾದ್ರೆ ಕಡಿಮೆ ಮಾಡ್ತಾರೆ, ನಾನು ಇರಬೇಕಾದ್ರೆ ಏನೋ ಒಂದು ಇರೋದು ತಿನ್ಕೊಳ್ಳೋದು ಅಂತ ಹೇಳಿ ತಿನ್ಕೊಂಡ್ಬಿಡ್ತೀನಿ. ಆಮೇಲೆ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟು ಸ್ವಲ್ಪ ಹೊತ್ತು ಆಗಲಿ ಅಂತ ಹೇಳಿ ಕಲಸಿಟ್ಟಿದ್ದೀನಿ. ಆಮೇಲೆ ಈ ಕಡೆ ಸಲಾಡ್ ಮಾಡೋಣ ಅಷ್ಟರಲ್ಲಿ ಅಂತ ಹೇಳಿ ಅದಕ್ಕೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ ಹಾಕಿ ಇನ್ನು ಮಿಕ್ಕಿದ್ದು ಚಾಟ್ ಮಸಾಲ ಮತ್ತು ಗರಂ ಮಸಾಲ ಎಲ್ಲನೂ ಚಿಲ್ಲಿ ಪೌಡರ್ ಮತ್ತು ಸ್ವಲ್ಪ ಸಾಲ್ಟ್ ಎಲ್ಲ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿದೆ. ನಿಜವಾಗ್ಲೂ ಫಸ್ಟ್ ಟೈಮ್ ಮಾಡಿದ್ದು, ಆದರೂ ತುಂಬ ಚೆನ್ನಾಗಿತ್ತು, ಹೆಲ್ತಿ ಕೂಡ ಹೌದು. ನಾನು ಫಸ್ಟ್ ಈ ಥರ ಎಲ್ಲ ಮಾಡ್ತಾ ಇರಲಿಲ್ಲ, ಏನೋ ಗೊತ್ತಿಲ್ಲ. ಈಗ ಸ್ವಲ್ಪ ಊಟದಲ್ಲಿ ಡಯಟು ಆಗಲಿ ಮತ್ತು ಹೆಲ್ತಿ ಫುಡ್ ಆಗಲಿ ಅದನ್ನು ತಿನ್ನಬೇಕು ಅಂತ ಅಂದ್ಕೊಂಡು ಸ್ವಲ್ಪ ಇವಾಗಿಂದ ಎಲ್ಲನೂ ಮಾಡ್ತಾಯಿದ್ದೀನಿ. ಫಸ್ಟ್ ಆದರೆ ಏನೋ ಒಂದು ಇರೋದು ತಿನ್ಕೊಳ್ಳೋದು ಅಂತ ಹೇಳಿ ಆ ಥರ ಮೈಂಡಿತ್ತು. ಬಟ್ ಇವಾಗ ಏನಾದರೂ ಅಂದರೆ ಸ್ವಲ್ಪ ಚೇಂಜಸ್ ಆಗಲಿ ಲೈಫಲ್ಲಿ, ಮತ್ತು ಅವರು ಹೆಲ್ತು ಕೂಡ ಚೆನ್ನಾಗಿರಲಿ, ಇಬ್ಬರು ಹೆಲ್ತ್ ಕೂಡ ಅಂತ ಹೇಳಿ ಎಲ್ಲನೂ ಸ್ವಲ್ಪ ಸ್ವಲ್ಪವಾಗಿ ಇನ್ಕ್ಲೂಡ್ ಮಾಡ್ತಾ ಬರ್ತಾಯಿದ್ದೀವಿ ನಮ್ಮ ಲೈಫ್ ಸ್ಟೈಲಲ್ಲಿ. ಹಾಗಾಗಿ ಆಮೇಲೆ ಎಲ್ಲನೂ ಪ್ರಿಪೇರ್ ಮಾಡಿ ಮನೋಜ್ ಅವ್ರಿಗೆ ಕೊಟ್ಟೆ. ಅವರು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ನಾವು ಮಾಡೋ ಅಡುಗೆನ ನಮಗಿಂತ ಅಂದರೆ ನಾವು ಮಾಡಿಕೊಟ್ಟಾಗ ಅವರು ಚೆನ್ನಾಗಿದೆ ಅಂತ ಹೇಳಿ ಒಂದು ಮಾತು ಹೇಳಿದ್ರೆ, ನಾವು ಮಾಡಿರೋ ಅಡುಗೆಯನ್ನು ಕೂಡ ಆ ಎಫರ್ಟ್ ಹಾಕಿರ್ತೀವಲ್ಲ, ಅಷ್ಟೊತ್ತು ನಿಂತು ಎಲ್ಲನೂ ಮಾಡಿ ಕಟ್ ಮಾಡಿ ಎಲ್ಲ ಮಾಡಿ ಮಾಡ್ದು ಮಾಡೋದಕ್ಕೂ ಒಂದು ಸಾರ್ಥಕ ಅಂತ ಅನಿಸುತ್ತೆ. ಚಪಾತಿ ಅಂದರೆ ಇಬ್ರಿಗೂ ಕೂಡ ಇಷ್ಟ, ಬಟ್ ಒಬ್ಬಳೇ ಒತ್ತಿ ಮಾಡೋದಿದೆಯಲ್ಲ, ತುಂಬಾ ಕಷ್ಟ. ಫೈನಲಾಗಿ ಎಲ್ಲನೂ ಕೂಡ ಮಾಡಿ ಮುಗಿಸ್ಕೊಂಡು ಊಟ ಕೂಡ ಮಾಡಿ ಆಯಿತು. ನನಗೆ ಗೊತ್ತಿಲ್ಲ ಈ ವಿಡಿಯೋ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ ಅಂತ. I hope ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಒಂದು ರೌಂಡ್ ವಾಕ್ ಹೋಗಿ ಬಂದ್ವಿ. ಹಾಗೆ ಯಾರೆಲ್ಲ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರು ಎಲ್ರಿಗೂ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you for watching.